ನಮಸ್ಕಾರ ದಣರುಗಳಿಗೆಲ್ಲ. ಈ ಪನ್ಹಾಳಗಡದೊಳಗೆ ನಮ್ಮ ಶಿವಾಜಿ ಮಹಾರಾಜರು ಕೇವಲ 5,000 ಸೈನ್ಯದೊಂದಿಗೆ ಅಲ್ಲಿ ಇದ್ದಾರ ಅನ್ನೋ ಒಂದು ಮಾಹಿತಿ ಗೂಢಾಚಾರರ ಮೂಲಕ ಬಿಜಾಪುರಕ್ಕೆ ಬಂದು ತಲುಪ್ತದೆ. ಈಗ ಬಡಿಯಾ ಬೇಗಮು ಮತ್ತು ಸುಲ್ತಾನು ಒಂದು ಡಿಸೈಡ್ ಮಾಡ್ತಾರೆ, ಈ ಸರ್ತಿ ಹೆಂಗರೆ ಮಾಡಿ ಶಿವಾಜಿ ಮಹಾರಾಜರನ್ನ ಮಣ್ಣು ಮುಕ್ಕಿಸ್ಲೇಬೇಕು ಅಂತ ಡಿಸೈಡ್ ಮಾಡಿ ಈ ಪನ್ಹಾಳದ ರುಸ್ತುಮ್ ಜಮಾನನ ಇರ್ತಾನೆ ನೋಡ್ರಿ, ಅವ ಓಡಿ ಬಂದಿರ್ತಾನಲ್ಲ ಅವ, ಮತ್ತು ಫಾಜಲ್ ಖಾನ್, ಅಫ್ಜಲ್ ಖಾನ್ ಮಗ ಫಾಜಲ್ ಖಾನ ಮತ್ತು ರುಸ್ತುಮ್ ಜಮಾನ ನೇತೃತ್ವದೊಳಗಡೆ ಒಂದು 10,000 ಪಠಾಣ ಸೈನಿಕರನ್ನ ಕೊಟ್ಟು ಶಿವಾಜಿ ಮಹಾರಾಜರನ್ನ ಬಗ್ಗು ಬಡಿಣು ಕೊಟ್ಟು ಕಳಿಸಿ ಶಿವಾಜಿ ಮಹಾರಾಜರನ್ನ ಬಗ್ಗು ಬಡಿಣು ಅಂತ ಡಿಸೈಡ್ ಮಾಡ್ತಾರೆ. ಈ ಫಾಜಲ್ ಖಾನ್ಗೂ ಅವ್ರ ತಂದೆ ಅಫ್ಜಲ್ ಖಾನ್ ಸೇಡ್ ತೀರ್ಸ್ಕೋಬೇಕಂತ ಶಪಥ ಮಾಡಿರ್ತಾನೆ ನೋಡ್ರಿ ಅವನು ಇದೇ ಟೈಮ್ ಅಂತ. ಯಾಕಂತಂದ್ರೆ ದೈತ್ಯ 10,000 ಪಠಾಣರು, ದೈತ್ಯ ಸೈನ್ಯ ಅದು, ಪಠಾಣರ ಸೈನ್ಯ ಅಂತಂದ್ರೆ. ಅಂಥವ್ರ ಮುಂದೆ ಶಿವಾಜಿ ಮಹಾರಾಜರದ್ದು ಏನೊಂದು 5,000 ಇದ್ದಾರೆ ಪನ್ನಾಳ್ಗಡದೊಳಗಡೆ, ಇದೇ ಟೈಮು ಬಿಡೋದು ಬೇಡ, ಅಟ್ಯಾಕ್ ಮಾಡೋಣ ಪನ್ನಾಳ್ಗಡಕ್ಕೆ ಹೋಗಿ ಅಂತ ಡಿಸೈಡ್ ಮಾಡಿ ಎಲ್ಲನೂ ಅರೇಂಜ್ ಮಾಡ್ತಾರೆ. ಆಮೇಲೆ ಈ ಕಡೆ ಈ ಯಾರೋ ಇದು ಫಾಜಲ್ ಖಾನು ಮತ್ತು ರುಸ್ತುಮ್ ಜಮಾನ ನೇತೃತ್ವದೊಳಗಡೆ 10,000 ದೈತ್ಯ ಪಠಾಣರು, 2,000 ಕುದುರೆ, ತೋಪು, ಆನೆಗಳು ಮತ್ತು ಅಲ್ಲಿರೋಷ್ಟು ದಿವಸ ಬೇಕಾಗಲ್ಲ ದವಸ ಧಾನ್ಯಗಳು ಏನೇನು ಇರ್ತಾವಲ್ಲ ಎಲ್ಲ ತಗೊಂಡು ಇವರು ಪನ್ನಾಳ್ಗಡಕ್ಕೆ ಪ್ರಯಾಣನ ಬೆಳೆಸ್ತಾರೆ. ಸೊ ಈ ಸರ್ತಿ ಬಿಜಾಪುರದ ಮಂದಿ ಕೆಲವೊಂದು ಜನ ಮಾತಾಡ್ಕೋತಾರ, ಇನ್ನು ಮುಗೀತು ಶಿವಾಜಿದ ಕತಿ, ಏನೊಂದು 5,000 ಸೈನಿಕರ ಜೊತೆ ಅಲ್ಲಿದ್ದಾನವ, ಇವ್ರು ಯಾರು ಹೋಗ್ತಿರೋದು 10,000 ದೈತ್ಯ ಪಠಾಣರು, ಇಂಥವ್ರ ಮುಂದೆ ಈ ಸರ್ತಿ ಶಿವಾಜಿ ಮಣ್ಣು ಮುಕ್ಕುದಂತರೂ ಶತಸಿದ್ಧ, ಶಂಬೋಟಕ್ಕೆ ಪಕ್ಕ ಅಂತ ಡಿಸೈಡ್ ಮಾಡ್ತಾರೆ. ಒಂದಷ್ಟು ಜನ ಹಿಂಗೆ ಮಾತಾಡ್ಕೋತಿರ್ತಾರೆ ಬಿಜಾಪುರದೊಳಗೆ. ಇನ್ನೊಂದಿಷ್ಟು ಜನ ಒಂದು ವಿಚಿತ್ರ ಸುದ್ದಿನ ಅನ್ಬೇಕು ಅಥವಾ ಅದೇನು ರೂಮರ್ ಅಂತೀವಲ್ಲ, ಈ ಥರದೊಂದು ಹಬ್ಬಿ ಬಿಟ್ಟಿರ್ತದೆ ಬಿಜಾಪುರ ತುಂಬ. ನನಗೂ ಸ್ವಲ್ಪ ಅಜೀಬ್ ಅನ್ನಿಸ್ತದೆ ಮೊದಲು ಕೇಳಿದಾಗ. ಅದು ಏನು ಅಂತ ಮುಂದೆ ನಾನು ನಿಮ್ಗೆ ಹೇಳ್ತೀನಿ. ಇನ್ನು ಈ ಕಡೆ ಮತ್ತೆ ಬಡಿಯಾ ಬೇಗಮು ಏನು ಮತ್ತೆ ಕನಸಿನೊಳಗೆ ತೇಲಿಕ್ಕೆ ಶುರು ಮಾಡ್ತಾಳೆ. ಇನ್ನು ಮುಗೀತು ಶಿವಾಜಿದು. ಸೇಮ್ ಅದೇ ಮತ್ತೆ ಅವಳ ತಲೆಯಾಗಿರೋದು ಪಠಾಣ್ ಸೈನಿಕರು ಹೊಂಟದು, 10,000 ಹೊಂಟಾರ. ಅವ ಅಕಿ ಮತ್ತು ಇವನು ಯಾರೋ ಸುಲ್ತಾನ ಇಬ್ಬರು ಮತ್ತೆ ಕನಸು ಕಾಣಲಿಕ್ಕೆ ಶುರು ಮಾಡ್ತಾರೆ. ಯಾರೋ ಕಾಫಿರ ಶಿವಾಜಿ ಕತೆ ಮುಗೀತು, ಇನ್ನು ಅವನನ್ನು ತೊಗೊಂಡು ಬರ್ತಾರೆ ಇವರು ಜೀವಂತವಾಗಿ, ಇಲ್ಲಾಂದರೆ ಅವನ ತಲೆನ ತರ್ತಾರೆ ಅನ್ನೋದೊಂದು ಇವರಿಗೆ ಖಾತ್ರಿ ಆಗ್ತದೆ, ಒಂದು ಕಾನ್ಫಿಡೆನ್ಸ್, ಮತ್ತೊಂದು ಒಂದೊಂದು ಏನೋ ಅಂತಾರಲ್ಲ ಆಶಾಕಿರಣ. ಹಂಗೆ ಇವರಿಬ್ಬರು ಕನಸಿನೊಳಗೆ ತೇಲಿಕ್ಕೆ ಶುರು ಮಾಡ್ತಾರೆ. ಇನ್ನು ಈ ಕಡೆ ನಮ್ಮ ಶಿವಾಜಿ ಮಹಾರಾಜರಿಗೆ ಗುಪ್ತಚರರ ಮೂಲಕ ಈ ರುಸ್ತುಮ್ ಜಮಾನ ಮತ್ತು ಫಾಜಲ್ ಖಾನ ಒಂದು 10,000 ಪಠಾಣರ ಸೈನಿಕರನ್ನು ತೊಗೊಂಡು ನಮ್ಮ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ಲಿಕ್ಕತ್ತಾನ ಅನ್ನೋ ಸುದ್ದಿ ಗೂಢಾಚಾರ ಮೂಲಕ ಇವ್ರಿಗೂ ಬಂದು ತಲುಪ್ತದೆ.
ವಿಚಾರ ಮಾಡ್ತಾರೆ ಶಿವಾಜಿ ಮಹಾರಾಜರು. ತಮ್ಮಂತೆ ಎಷ್ಟು ಜನ ಇದ್ದಾರೆ? ಕೇವಲ 5,000 ಸೈನಿಕರು. ಅವರು 10,000 ದೈತ್ಯ ಪಠಾಣರು, 2,000 ಕುದುರೆ, ಆನೆ, ಭಾರಿ ಸೈನಿಕರನ್ನು ಬರ್ಲಿಕತ್ತಾರೆ. ಏನು ಮಾಡೋದು? ಸೆಕೆಂಡ್ ಥಾಟೇ ಇಲ್ರಿ. ಹೇಳ್ತಾರೆ ಅವರು, ರೆಡಿ ಆಗ್ರಿ ಅಂತ ಹೇಳ್ತಾರೆ. ದಾಳಿಗೆ ನೀವು ಏನೇನು ಬೇಕಾದ ಸಿದ್ಧತೆನ ಮಾಡ್ಕೋರಿ ಅಂತ ಶಿವಾಜಿ ಮಹಾರಾಜರು ಹೇಳ್ತಾರೆ. ಇನ್ನು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಒಂದು ವಿಚಿತ್ರ ರೂಮರ್ ಹುಟ್ಕೊಂಡ್ಬಿಟ್ಟಿರ್ತದೆ. ಅದು ಏನು ಅಂತ ಏನಪ್ಪ ಅಂತಂದರೆ, ಈ ಬಿಜಾಪುರದಿಂದ ಹೊರಟಿರ್ತಕ್ಕಂಥ ಸೈನಿಕರಿಗೆ ಮತ್ತು ಶಿವಾಜಿ ಮಹಾರಾಜರ ಜೊತೆ ಹೋರಾಡಬೇಕಲ್ಲ, ಶಿವಾಜಿ ಮಹಾರಾಜರು ಮತ್ತು ಆ ಸೈನ್ಯ ಜೊತೆ ಹೋರಾಡಬೇಕಲ್ಲ ಅಂತ ಒಂದು ಅಂಜಿಕೆ ಶುರು ಆಗೋಗ್ಬಿಟ್ಟಿರ್ತದೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ಏನು ಸುದ್ದಿ ಹಬ್ಬಿರ್ತದಪ್ಪ ಅಂತಂದ್ರೆ, ಈ ಶಿವಾಜಿ ಅನ್ನೋದು ಮನುಷ್ಯನೇ ಅಲ್ಲ, ಅದೊಂದು ದೆವ್ವ ಅನ್ನೋದೊಂದು ರೂಮರು ಹಬ್ಕೊಂಡ್ಬಿಟ್ಟಿರ್ತದೆ ರೀ. ಯಾಕಪ್ಪ ಅಂತಂದ್ರೆ, ಒಬ್ಬ ಆಗಿನ ಕಾಲದ ಒಬ್ಬ ಮುಸಲ್ಮಾನ ಲಾವಣಿಕಾರ ತನ್ನ ಲಾವಣಿ ಒಳಗಡೆ ಶಿವಾಜಿ ಮನುಷ್ಯನೇ ಅಲ್ಲ, ಅದೊಂದು ಪೆಡಂಭೂತ ಅಂತ ಬರೆದು ಬಿಟ್ಟಿರ್ತಾನೆ. ಅದನ್ನೆಲ್ಲರೂ ಖರೆ ಅಂತಾನೆ ನಂಬಿಟ್ಟಿರ್ತಾರೆ. ಅವ್ರಿಗೆ ಅಂಜಿಕೆ, ಯಾರೇ ದೆವ್ವಿನ ಜೊತೆ ಹೋರಾಡಿ ಗೆಲ್ಲಿಕ್ಕೆ ಸಾಧ್ಯನಾ ಅಂತ ಅವ್ರಿಗೆ ಅದೊಂದು ಭಯ. ಮನುಷ್ಯ ರೂಪದೊಳಗಿರ್ತಕ್ಕಂತಹ ಈ ನಮ್ಮ ಶಿವಾಜಿ ಮಹಾರಾಜರು ದೆವ್ವ ಅಂಥವ್ರ ಜೊತೆ ಮತ್ತು ಹೋರಾಡಬೇಕಲ್ಲ, ಮತ್ತು ಯುದ್ಧ ಮಾಡಬೇಕಲ್ಲ ಅಂತ ಆ ಸೈನ್ಯ ಅರ್ಧ ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿರ್ತದೆ. ಅದು ಇನ್ನೊಂದು ನನಗನ್ಸಿದ್ ಇಲ್ಲಿ ಯಾಕಪ್ಪ ಅಂತಂದ್ರೆ, ಸ್ವಲ್ಪ ಹಿಂದೆ ಹೋದ್ರೆ ಈ ಫತೇ ಖಾನ್ ಸೈನ್ಯ, ಅವಾಗ ನಮ್ಮ ಶಿವಾಜಿ ಮಹಾರಾಜರು ಇನ್ನೂ ಸಣ್ಣವ್ರು ನೋಡ್ರಿ, 15,000 ಫತೇ ಖಾನ್ ಸೈನ್ಯನ ಕೊಟ್ಟು ಕಳಿಸಿರ್ತಾನೆ ಆದಿಲ್ ಶಾಹಿ, ಹೋಗಿ ಶಿವಾಜಿ ಮಹಾರಾಜರನ್ನ ಹೊಡೆದು ಉರುಳಿಸು ಅಂತ. ಕೇವಲ 1,000 ಮಾವಳಿ ಸೈನಿಕರನ್ನ ಇಟ್ಕೊಂಡು ಫತೇ ಖಾನ್ ಸೈನ್ಯನ ಧೂಳಿಪಟ ಮಾಡಿ ಕಳಿಸಿರ್ತಾರೆ. ಅದಾದ ಮೇಲೆ ಇವನು ಅವರ ಶಿವಾಜಿ ಮಹಾರಾಜರ ತಂದೆ ಶಹಾಜಿ ರಾಜೇ ಅವ್ರನ್ನ ಬಂಧನದೊಳಗೆ ಇಟ್ಕೊಂಡಿರ್ತಾನೆ. ಯಾರು ಸುಲ್ತಾನ್ ಹೆಂಗಾರ ಮಾಡಿ ಈ ಸರ್ತಿ ಮತ್ತೆ ಬಗ್ಬಿಡಿನು ಅಂತ. ಭಾಳ ಸಿಂಪಲ್ ಶಿವಾಜಿ ಮಹಾರಾಜರು, ಯುದ್ಧನೂ ಮಾಡಂಗಿಲ್ಲ ಏನೂ ಇಲ್ಲ. ಔರಂಗಜೇಬ್ಗೆ ಒಂದು ಪತ್ರದ ಮೂಲಕ ಬರೆದು ಯುದ್ಧ ಇಲ್ಲದೆ ಅವ್ರ ತಂದೆನ ಬಿಡಿಸ್ತಾರೆ. ಎರಡಾಯ್ತಾ. ಮೂರನೇದು ದೈತ್ಯ ಅಫ್ಜಲ್ ಖಾನ್. ದೈತ್ಯ ಅಫ್ಜಲ್ ಖಾನನ್ನು ವಧೆ ಮಾಡಿರ್ತಾರೆ. ಅಪಾರವಾದ ಸೈನಿಕರು, ಅಂಥ ಸೈನಿಕರನ್ನೆಲ್ಲ ಧೂಳಿಪಟ ಮಾಡಿರ್ತಾರಲ್ಲ. ಹೀಗಾಗಿ ಇಷ್ಟೊಂದು ಬಲಿಷ್ಠ ಸೈನ್ಯ ಇದ್ರೂ ಅವರು ನಮ್ಮನ್ನೆಲ್ಲ ಹೊಡೆದು ಉರುಳಿಸ್ತಿದ್ದಾರೆ ಅಂದ್ರೆ ಮೋಸ್ಟ್ಲಿ ಅದು ಶಿವಾಜಿ ಮಹಾರಾಜರ ಮನುಷ್ಯ ಅಲ್ಲ, ದೆವ್ವ ಅನ್ನೋದು ಅವ್ರಿಗೆ ಖಾತ್ರಿಯಾಗಿ ಹೋಗ್ಬಿಟ್ಟಿರ್ತದೆ. ಅದಕ್ಕೆ ಏನಾಗ್ಬಿಡುತ್ತಪ್ಪ ಅಂತಂದ್ರೆ, ಪಾಪ ಈ ಇನ್ನೊಂದೇನಪ್ಪ ಅಂತಂದ್ರೆ, ಈ ಸೈನಿಕರು ಕೆಲವೊಂದಿಷ್ಟು ಜನರು ಸೈನಿಕರು ಈ ಪ್ರತಾಪ್ಗಡ ಅಫ್ಜಲ್ ಖಾನ್ ಜೋಡಿ ಏನು ಹೋಗಿರ್ತಾರಲ್ರಿ, ಅವರು ಇರ್ತಾರೆ ಇಲ್ಲಿ. ಅವ್ರಿಗೆ ಗೊತ್ತಿರ್ತದೆ ಆ ಶಿವಾಜಿ ಮಹಾರಾಜರು ಮತ್ತು ಅವ್ರ ಸೈನಿಕರ ಪರಾಕ್ರಮ ಎಂಥದ್ದು ಅಂತ. ಹಂಗಾಗಿ ಮತ್ತೆ ಅವ್ರ ಜೊತೆ ಹೋರಾಡಬೇಕಲ್ಲ, ಮತ್ತೆ ಅವ್ರ ಜೊತೆ ಯುದ್ಧ ಮಾಡಬೇಕಲ್ಲ ಅನ್ನೋ ಒಂದು ಪುಕ್ಕು ಪುಕ್ಕು ಒಳಗಡೆ ಅವ್ರಿಗೆ ಶುರು ಆಗಿರ್ತದೆ. ಆಮೇಲೆ ಈ ಬಿಜಾಪುರದಿಂದ ಹೊರಟಿರ್ತಕ್ಕಂತಹ ರುಸ್ತುಂ ಜಮಾನು ಮತ್ತು ಫಾಜಲ್ ಖಾನ್ನ ಸೈನ್ಯ ಎಲ್ಲಿಗೆ ಕೊಲ್ಲಾಪುರಕ್ಕೆ ಬಂದು ತಲುಪ್ತದೆ. ಈ ಸುದ್ದಿ ನಮ್ಮ ಶಿವಾಜಿ ಮಹಾರಾಜರಿಗೂ ಮುಟ್ತದೆ. ಅವ್ರೇನು ಮಾಡ್ತಾರಪ್ಪ ಅಂತಂದ್ರೆ, ನಡೀರಿ ಕೊಲ್ಲಾಪುರಕ್ಕೆ ಹೋಗೋಣ ಅಂತ ನಮ್ಮ ಶಿವಾಜಿ ಮಹಾರಾಜರು ತಮ್ಮ 5,000 ಸೈನ್ಯದೊಂದಿಗೆ ಪನ್ಹಾಳದಿಂದ ಅವರು ಕೊಲ್ಲಾಪುರಕ್ಕೆ ಬರ್ತಾರೆ.
ಇಲ್ಲಿ ಇನ್ನೊಂದು ವಿಚಿತ್ರ ನಡೀತದೆ. ಏನಪ್ಪ ಅಂತಂದ್ರೆ, ಈ ಶಿವಾಜಿ ಮಹಾರಾಜರೇನು ಕೊಲ್ಲಾಪುರಕ್ಕೆ ಬರ್ಲಿಕ್ಕತ್ತಾರ ಅಂತ ಅನ್ನೋ ಸುದ್ದಿ ಬಂದು ಈ ಬಿಜಾಪುರದ ಸೈನ್ಯಕ್ಕೆ ತಲುಪ್ತದೆ. ಅದ್ರ ಜೊತೆ ಇನ್ನೊಂದು ಸೈನ್ಯ, ಇನ್ನೊಂದು ಏನಪ್ಪ ಅಂತಂದ್ರೆ ಶಿವಾಜಿ ಮಹಾರಾಜರು, ಇವರೇನೋ ಶಿವಾಜಿ ಮಹಾರಾಜರು ಒಂದು ಭೂತ ಅನ್ಕೊಂಡಿರ್ತಾರಲ್ಲ, ಅದ್ರ ಜೊತೆಗೆ ಇನ್ನೊಂದು ಪರಾಕ್ರಮ, ಇನ್ನೊಂದು ಭೂತನೂ ಬರ್ಲಿಕ್ಕತ್ತದ ಅನ್ನೋ ಸುದ್ದಿ ಇವರಿಗೆ ಬಂದು ತಲುಪ್ತದೆ. ಅದನ್ನು ಕೇಳಿ ಆ ಸೈನ್ಯ ಇನ್ನಷ್ಟು ಕುಗ್ಗೋಗ್ಬಿಡ್ತದೆ. ಅಂದ್ರೆ ಎರಡೆರಡು ಭೂತದ ಜೊತೆ ನಾವು ಯುದ್ಧ ಮಾಡ್ಬೇಕಲ್ಲ ಅನ್ನೋ ಒಂದು ಡುಗುಡುಗು ಶುರು ಆಗ್ತದೆ. ಯಾವುದಾ ಇನ್ನೊಂದು ಭೂತ, ಆಮೇಲೆ ಏನಾಗ್ತದೆ ಈ ಯುದ್ಧ? ರಣರೋಚಕ ಸ್ವಲ್ಪ ಯುದ್ಧ. ಯಾಕಂದ್ರೆ ಕೇವಲ 5,000 ಜನನ ಇಟ್ಕೊಂಡು ಹೋರಾಡ್ಬೇಕಲ್ರಿ 10,000 ಜೊತೆಗೆ. 10,000 ಅಷ್ಟೊಂದು ಕುದುರೆ ಎಲ್ಲ ಇರ್ತದೆ, ಬಲಿಷ್ಠ ಸೈನ್ಯ ಜೊತೆ ಹೋರಾಡ್ಬೇಕಲ್ಲ ಅದು. ಆಮೇಲೆ ಈ ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದೆ, ಈ ಸ್ವರಾಜ್ಯ ವಿಸ್ತರಣೆ ಮಾಡಬೇಕಾದ್ರೆ ಶಿವಾಜಿ ಮಹಾರಾಜರು ಈ ನೇತಾಜಿ ಪಾಲ್ಕರ್ನ ಬಿಜಾಪುರ ಕೊಟ್ಟು ಕಳಿಸಿರ್ತಾರೆ, ತಾವು ಖುದ್ದು ಕೊಲ್ಲಾಪುರಕ್ಕೆ ಬಂದಿರ್ತಾರೆ. ಆಮೇಲೆ ಇನ್ನೊಬ್ಬ ಸರ್ದಾರ್ ದರೋಜಿನ ಕರಾವಳಿ ಪ್ರದೇಶಕ್ಕೆ ಕಳಿಸಿರ್ತಾರೆ ನೋಡ್ರಿ. ಈ ಪೋರ್ಚುಗೀಸರು, ಫ್ರೆಂಚರು, ಇಂಗ್ಲೀಷರು ಎಲ್ಲ ಇರ್ತಾರಲ್ಲ, ಅವ್ರನ್ನ ಬಗ್ ಬಿಡಲಿಕ್ಕೆ. ಆ ದರೋಜಿ ಭಾಳ ಮಸ್ತ್ ಕೆಲಸ ಮಾಡ್ತಾನೆ. ಇಡೀ ಬ್ರಿಟಿಷ್ ಸಾಮ್ರಾಜ್ಯ ಈ ನಮ್ಮ ಸ್ವರಾಜ್ಯದ ಮುಂದೆ ಮಂಡಿ ಊರಿ ಕೂಡುವಂಥ ಒಂದು ಕೆಲಸನ ಮಾಡ್ತಾನೆ. ಏನದು? ಇಷ್ಟೆಲ್ಲ ಸಂಗತಿಗಳನ್ನ ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತ. ಅಲ್ಲಿ ತನಕ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಂದ್ರೆ ಸಬ್ಸ್ಕ್ರೈಬ್ ಆಗದೆ ಲಾಸ್ಟ್ ವೀಕ್ ಹೇಳ್ದಂಗೆ ನಿಮ್ಗೆ ಒಂದು 3-4 ಎಪಿಸೋಡ್ ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.